ಎಷ್ಟ್ ಕೊಡ್ತಾರೆ ಅಂತ ನೋಡಿ, ಎಲ್ಲ ಮನೆಗೆ ಎತ್ಕೊಂಡೋಗವ್ರೆಲ್ಲ.
ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ವ್ಲಾಗ್ ಮಾಡ್ತಾವನಂತೆ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮ ಹುಡುಗನ್ ಹಿಂಗೆ ಬೆಳೆಸಿ ಫ್ರೆಂಡ್ಸ್.
ಸರಿ ಆಯ್ತು. ಈ ವಿಡಿಯೋ ನೋಡ್ತೀರಾ ಎಲ್ಲಾ ಕನ್ನಡಿಗರಿಗೂ ನಾನು ಕನ್ನಡಿಗ ಮಾಡುವ ನಮಸ್ಕಾರ.
A few moments later.
ಬನ್ನಿ ಗಾಯ್ಸ್, ಕಾಲೇಜ್ ಹೋಗಕ್ಕೆ ರೆಡಿ ಆಗ್ಬೇಕು. ಇವ್ನ್ ನೋಡಿ ಮಗ ದೋಕ ಬಂದ್ಬಿಟ್ಟು ನಿದ್ದೆ ಬರ್ತೈತೆ ಅಂತ ಆಕಳಿಸ್ತಾವ್ನೆ. ಆಮೇಲೆ ತಿಂಡಿ ಹಾಕ್ಸ್ಕೊಂಡು ತಿನ್ಕೊಂಡು ಕಾಲೇಜ್ ಟೈಮ್ ಆಗೋಗೈತೆ ಅಂತ ನಾನು ನನ್ನ ಫ್ರೆಂಡ್ ಕಾಲೇಜ್ ಕಡೆ ಹೊರಟ್ವಿ. ಬಸ್ ಹತ್ಕೊಂಡು ಸಿ ಬಿ ಎಸ್ ಬಂದೆ. ಆಮೇಲೆ ಪುನೀತ್ ಸ್ವಾಮಿಗಳು ಸಿಕ್ಕರು, ಅವ್ರನ್ನ ಮಾತಾಡ್ಸ್ಕೊಂಡು ಬಸ್ ಹತ್ಕೊಂಡು ಕುಂತ್ಕೊಂಡ್ವಿ. ಆರ್ ಗೇಟ್ ಹತ್ರ ಹೋಯ್ತಿರ್ಬೇಕಾದ್ರೆ ಒಂದ್ ಹುಡುಗಿ ಟಾಟಾ ಮಾಡ್ಬಿಡೋದ. ಯಾಕೋ ನಮ್ ಮನೆ ಹಾಳು ಮಾಡ್ತಾರೆ ಅನ್ಕೊಂಡು ಕಾಲೇಜಲ್ಲಿ ಟೆಸ್ಟ್ ಕೊಡ್ತಾರೆ ಅಂತ ನನ್ನ ಫ್ರೆಂಡ್ ಹೇಳ್ದ. ಅದಕ್ಕೆ ಬೇಗ ಬೇಗ ಓಡೋದೆ.
Few inches later.
Test ಹೆಂಗ್ ಬರ್ದೆ ಅಂತ ನನ್ನ ಫ್ರೆಂಡ್ ಕೇಳಿದ್ರೆ ಹಿಂಗ್ ಹೇಳದ.
ಸೂಪರ್.
ಟೆಸ್ಟ್ ಬರ್ದಿರೋ ಮಗಗಳು ನೋಡಿ ಹೆಂಗ್ ಹೆಂಗ್ ಐತೆ ಅಂತ. ಹಾಗೆ ಇವನ್ನ ಸುಮ್ನೆ ಮಾತಾಡೋಣ ಅಂತ ಈಚೆ ಕರ್ಕ ಬಂದೆ.
ಹೇಳ್ಬೇಕು ನೀನೆ. ಹೇಳ್ಬೇಕು. ಚೆನ್ನಾಗ್ ಬರ್ದೆ.
ಇವನ್ ಜೊತೆ ಸ್ವಲ್ಪ ಕೂಳೆ ಮಾಡ್ಕೊಂಡು ಇಲ್ಲ ಯಶವಂತ ನೋಡಿದ್ರೆ ಫ್ರೀ ಫೈರ್ ಆಡ್ತಾ ಕೂತವ್ನೆ ಅಣ್ಣ. ಅಯ್ಯೋ, ನನ್ ಫ್ರೆಂಡು ನನ್ ವಿಡಿಯೋ ತಮ್ಲನ್ಗೆ ಅಣ್ಣ ಎಡಿಟ್ ಮಾಡ್ತಾವ್ನೆ.
ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಸರ್ ಹತ್ರ ಇಂಟರ್ನಲ್ ಕೇಳಕ್ ಹೋದಾಗ ಏನು ಮಾತಾಡ್ದಿ, ಇವಾಗ ಕ್ಲಾಸ್ ರೂಮಲ್ಲಿ ಬಂದು ಮಾತಾಡ್ತಾವ್ನೆ ನೋಡಿ. ಎಷ್ಟ್ ಕೊಡ್ತಾರೆ ಅಂತ ನೋಡಿ, ಎಲ್ಲ ಮನೆಗೆ ಎತ್ಕೊಂಡೋಗವ್ರೆಲ್ಲ. ಕ್ಲಾಸ್ ರೂಮಲ್ಲಿ ಯಾರು ಇಲ್ಲ ಅಂತ ನಾವು ಮನೆ ಕಡೆ ಹೊರಟೋ.
ಹಾ ಮಚ್ಚಿ, ಬಾಯ್. ಲೋ ಮಗ, ಬಾಯ್ ಬಾಯ್. ಸೋಮರ.
ಹಾ ಹಾಯ್, ಏನಾಯ್ತು ಹೇಳು.
ಫ್ರೆಂಡ್ಸ್ ನೋಡಿ, ಇವತ್ತಿಂದ ವ್ಲಾಗ್ ಮಾಡ್ತಾವನಂತೆ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮ ಹುಡುಗನ್ ಹಿಂಗೆ ಬೆಳೆಸಿ ಫ್ರೆಂಡ್ಸ್.
ಸರಿ ಆಯ್ತು. ನಾನು ನನ್ನ ಫ್ರೆಂಡು ಬಸ್ ಹತ್ಕೊಂಡು ಊರ್ ಕಡೆ ಹೊರಟೋ. ಬಸ್ ಸ್ಟ್ಯಾಂಡ್ ಹತ್ರ ಇರೋ ಹೋಟ್ಲಲ್ಲಿ ಇಬ್ರು ಒಂದೊಂದು ಮಸಾಲೆ ದೋಸೆ ತಿನ್ಕೊಂಡು ಇವನ್ ಬಟ್ಟೆ ತಗೋಬೇಕು ಅಂದ, ಅದಕ್ಕೆ ಬಟ್ಟೆ ಅಂಗಡಿಗೆ ಹೋದ್ವಿ. ಬಟ್ಟೆ ಅಂಗಡಿಯನ್ನು ಏನಕ್ಕೆ ಬ್ರೋ ವಿಡಿಯೋ ಮಾಡ್ತಾ ಇದ್ದೀರಾ ಅಂದ. ಹಾಗೆ ಬಸ್ ಹತ್ಕೊಂಡು ಮನೆ ಕಡೆ ಬಂದ್ವು. ನಡ್ಕೊಂಡು ಹೋಯ್ತಿರ್ಬೇಕಾದ್ರೆ ಅಣ್ಣ ಸಿಗ್ದ. ಗಾಡಿ ಹತ್ಕೊಂಡು ಅವನ ಆಫೀಸ್ ಕಡೆ ಬಂದ್ವಿ. ಆಮೇಲೆ ಆರು ಗಂಟೆ ಆಯ್ತು ಅಂತ ಮನೆ ಕಡೆ ಹೊರಟ್ವಿ. ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ನಾನು ಚಾವಡಿ ಕಡೆ ಹೊರಟೆ. ಯಾಕಂತಂದ್ರೆ ಮಾರಿ ಕುಣಿತ ಕಲ್ಸಕ್ ಬಂದಿದ್ರು. ಆಮೇಲೆ ನಾನು ಎರಡು ಸ್ಟೆಪ್ ಹಾಕಕ್ ಹೋದೆ. ಟೈಮ್ ಆಯ್ತು ಅಂತ ಮನೆಗೆ ಬಂದು ಊಟ ಮಾಡ್ಕೊಂಡು ಮಲಿಕೊಂಡ್ವಿ. ಇವತ್ತಿನ ವಿಡಿಯೋ ಇಷ್ಟೇ, ನಾಳೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.